ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಬೆಳಗಿನ ಜಾವ ಆಗಿದೆ ನೋಡಿ. ಬೆಳಗ್ಗೆ ಎಷ್ಟು ಚಂದ ಅದ ರೀ, ಎಷ್ಟು ಚಂದದ ವಾತಾವರಣ. ಕಸ ಗುಡಿಸ್ತೀನಿ ರೀ ನಾನು. ಬೆಳಗ್ಗೆ ಎದ್ದ ತಕ್ಷಣ ಅಂಗಳ ಕಸ ಹುಡುಗೋದು ನಮ್ಮ ಪದ್ಧತಿ. ಬೆಳಗ್ಗೆ ಎದ್ದ ತಕ್ಷಣ ಸ್ವಚ್ಛವಾಗಿ ಕಸ ಹುಡುಗೀನಿ ರೀ. ನಾಯಿ ಐತ್ರಿ ನೋಡ್ರಿ, ಎಷ್ಟು ಚಂದದ ವಾತಾವರಣ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಈ ವಾತಾವರಣದಾಗ ಬಹಳ ಚಲೋ ಅನ್ನಿಸ್ತದ್ರಿ. ಮನಸ್ಸಿಗೆ ಖುಷಿ, ನೆಮ್ಮದಿ, ಶಾಂತಿ ಎಲ್ಲ ಸಿಗ್ತದ್ರಿ ಬೆಳಗ್ಗೆ ಬೇಗ ಏಳೋದ್ರಿಂದ. ನೋಡ್ರಿ, ರಂಗೋಲಿನೂ ಹಾಕೀನ್ರಿ. ಹೊರಸಲಕ್ಕೆ ರಂಗೋಲಿ ಹಾಕ್ಬೇಕ್ರಿ, ಹಾಗೆ ಅಂಗಳಕ್ಕೂ ಹಾಕೀನ್ರಿ. ಸ್ವಲ್ಪ ಕತ್ಲಿತ್ರಿ, ಅದಕ್ಕೆ ಲೈಟ್ ಹಚ್ಚಿದೆ ರೀ. ಈಗ ಅಡುಗೆ ಮನೆಗೂ ಲೈಟ್ ಹಚ್ತೀನಿ ನೋಡ್ರಿ. ಲೈಟ್ ಹಚ್ಚಿದಾಯ್ತ್ರಿ. ಈಗ ಮನೆಯೆಲ್ಲ ಸ್ವಚ್ಛವಾಗಿ ಕಸ ಹುಡುಗ್ಲಕತ್ತೀನಿ ನೋಡ್ರಿ. ಮನೆ ಕಸ ಎಲ್ಲ ತೆಗೆದು ಡಸ್ಟ್ಬಿನ್ನಿಗೆ ಹಾಕ್ತೀನಿ ರೀ. ಮತ್ತು ಅಡುಗೆ ಮನೆಯೆಲ್ಲ ಸ್ವಚ್ಛವಾಗಿ ಕ್ಲೀನ್ ಮಾಡ್ಕೊಂಡೀನಿ ನೋಡ್ರಿ. ಪಾತ್ರೆ ಎಲ್ಲ ಬೆಳಗಿ ಮತ್ತು ಒಂದು ಸ್ವಲ್ಪ ಫಿನೈಲ್ ಹಾಕಿ ನೆಲ ಒರೆಸ್ಲಾಕತ್ತೀನಿ ರೀ. ಯಾಕಂದ್ರೆ ಶುಕ್ರವಾರ ಅದಲ್ರಿ, ಸ್ವಚ್ಛವಾಗಿ ನೆಲ ಒರೆಸ್ತೀನಿ ರೀ. ಈಗ ನಾವು ಗ್ಯಾಸ್ ಪೂಜೆ ಮಾಡ್ಕೊಳ್ಳೋಣ್ರಿ. ಗ್ಯಾಸ್ ಪೂಜೆ ಅಂದ್ರೆ ನಮಗೆ ದೇವಿ ಅನ್ನಪೂರ್ಣೇಶ್ವರಿ ಪೂಜೆ ಇದ್ದ ಹಾಗೆ ಪೂಜೆನ ಮಾಡ್ಕೊಳ್ಬೇಕ್ರಿ. ಈಗ ಮಡಿಯಿಂದ ದೇವರಿಗೆ ಹೋಳ್ಗೆ ನೈವೇದ್ಯ ಮಾಡೋಕ್ಕೆ ನಾನು ಬ್ಯಾಳಿಗಿಡಾಕತ್ತೀನಿ ರೀ. ಬ್ಯಾಳಿಗಿಡೋದು ಅಂದ್ರೆ ಹೂರ್ಣ ತಯಾರು ಮಾಡ್ಕೊಳಕ್ಕೆ ಬ್ಯಾಳಿ ಕುದಿಸ್ಕೊಳಕತ್ತೀನಿ ನೋಡಿರಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ, ಚಂದ ಕುದೀತದ್ರಿ. ಸ್ವಲ್ಪ ಬೇಗನೂ ಕುದೀತದ್ರಿ. ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ಡನ್ನು ಮುಚ್ಚಬೇಕ್ರಿ. ಈಗ ಇಲ್ಲಿ ನೋಡ್ರಿ, ಲಕ್ಷ್ಮೀ ಪೂಜೆಗೆ ಏನೇನು ಬೇಕಂತ ಎಲ್ಲ ತಯಾರಿ ನಾನು ಮಾಡ್ಕೊಂಡೇನಿ ರೀ. ಹೂವು, ಹಣ್ಣು ಮತ್ತು ರಂಗೋಲಿ, ಕರ್ಪೂರ, ಊದ್ಬತ್ತಿ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡ್ಕೊಂಡೇನಿ ನೋಡ್ರಿ. ಮತ್ತು ಎಲ್ಲ ಮನೆಯೂ ಸ್ವಚ್ಛವಾಗಿ ರೆಡಿ ಆಗ್ಯದ್ರಿ. ಈಗ ಪೂಜೆ ಆಯ್ತು ನೋಡ್ರಿ. ಮಹಾಲಕ್ಷ್ಮಿ ಕೃಪೆ ಎಲ್ಲರ ಮೇಲೂ ಇರಲಿ ರೀ. ಇದು ನಮ್ಮ ಮನೆ ಮಹಾಲಕ್ಷ್ಮಿ ಪೂಜೆ ರೀ. ಎಲ್ಲರಿಗೂ ಲಕ್ಷ್ಮೀ ದೇವಿ ಒಳ್ಳೇದು ಮಾಡಲಿ ರೀ. ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕೊಟ್ಟು ಕಾಪಾಡಲಿ. ಹಾಗೆ ಎಲ್ಲರಿಗೂ ಧನ್ಯವಾದ.